ಇದು ಇಂಡಸ್ಟ್ರಿಯಲ್ ಏರಿಯಾಗೆ ಸಂಬಂಧಪಟ್ಟಿದ್ದು, ನಿಮ್ಗಲ್ಲ.
ಅಲ್ಲ, ತೋರ್ಸ್ಬೇಕಿದು. ಆ ಏಕಾಬಿಕ್ಕಿ ಬಂದು ಕುತ್ಕೊಂಡ್ಬಿಟ್ರೆ ಜನಗಳು ಕರ್ಕೊಂಬಂದ್ ಗಿಡ ಹಾಕಿ ಬನ್ರಿ ಅಂತ ಹೇಳಿದ್ರೆ ಬಂದಿದ್ದಾರೆ ಜನ.
ಸಾಫ್ಟ್ವೇರ್ ಕಂಪನಿಗಳ ಕಾಶಿ ಎನಿಸಿರುವಂತಹ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ದಿನ್ನೂರು ಭಾಗದಲ್ಲಿ ಇಲ್ಲಿನ ಸರ್ವೆ ನಂಬರ್ ಒಂದರಲ್ಲಿ ಸುಮಾರು ಏಳ್ನೂರ ಹನ್ನೊಂದು ಎಕರೆ ಸರ್ಕಾರಿ ಖರಾಬು ಭೂಮಿ ಇದೆ. ಈಗ ಇಲ್ಲಿನ ಒಂದು ನೂರ ಇಪ್ಪತ್ತು ಎಕರೆಗಳು ಅರಣ್ಯ ಇಲಾಖೆಗೆ ಸೇರಿರುವುದು ಅಂತೇಳಿ ಅರಣ್ಯ ಇಲಾಖೆಯ ಸಚಿವರು ಹೇಳಿಕೆಯನ್ನ ನೀಡಿದ್ದಾರೆ ಮತ್ತು ಇಲ್ಲಿರ್ತಕ್ಕಂತಹ ಅತಿ ಬಡವರನ್ನ ಒಕ್ಕಲೆಬ್ಬಿಸಲು ಹುನ್ನಾರ ನಡೆಸಿದ್ದಾರೆ ಅಂತ ಹೇಳಿ ಕಳೆದ ಸಾವಿರದ ಇನ್ನೂರ ತೊಂಬತ್ನಾಲ್ಕು ದಿನಗಳಿಂದಲೂ ಕೂಡ ಇಲ್ಲಿ ನಿರಂತರವಾಗಿ ಪ್ರತಿಭಟನೆ ನಡೀತಾ ಇದೆ. ಈ ಒಂದು ಭೂಮಿಯನ್ನ ಬೆಂಗಳೂರು ಸುತ್ತಮುತ್ತಲೂ ಯಾರು ಜೀತಕ್ಕಿದ್ದರೋ ಅವರನ್ನೆಲ್ಲ ಒಗ್ಗೂಡಿಸಿ ಇಲ್ಲಿ ತಂದು ಅವರಿಗೆ ನಿವೇಶನಗಳಿಗೆ ಮತ್ತು ಅವರು ಕೃಷಿ ಮಾಡಲು ಮೈಸೂರು ಮಹಾರಾಜರ ಈ ಭೂಮಿಯನ್ನ ನೀಡಿದ್ರು. ಎಲ್ಲ ದಾಖಲಾತಿಗಳು ಆ ರೈತರ ಹೆಸರಿನಲ್ಲಿದ್ರು ಕೂಡ ಹೇಗೆ ಏಕಾಏಕಿ ಇದು ಅರಣ್ಯ ಭೂಮಿ ಆಯ್ತು ಅಥವಾ ಅರಣ್ಯ ಇಲಾಖೆಗೆ ಸೇರ್ಪಡೆ ಆಯ್ತು ಎನ್ನುವಂತಹ ಪ್ರಶ್ನೆಯನ್ನ ಹೋರಾಟಗಾರರು ಮಾಡ್ತಿದ್ದಾರೆ. ಸಾವಿರದ ಇನ್ನೂರ ತೊಂಬತ್ನಾಲ್ಕು ದಿನಗಳಿಂದಲೂ ಕೂಡ ನಡೀತಾ ಇರುವಂತಹ ಈ ನಿರಂತರವಾದಂತಹ ಪ್ರತಿಭಟನೆಗೆ ಬೆಂಬಲವನ್ನ ನೀಡಿ ಈ ಹಿಂದೆ ಹಲವು ಹೋರಾಟಗಳಲ್ಲಿ ಭಾಗಿಯಾಗಿದ್ದಂತಹ ಕೋಲಾರದ ಮಾಜಿ ಸಂಸದರು ಆಗಿರುವಂತಹ ಎಸ್ ಮುನಿಸ್ವಾಮಿರವರು ಇಂದು ಆ ವಿವಿಧ ದಲಿತ ಪರ ಸಂಘಟನೆಗಳ ಮುಖಂಡರುಗಳೊಂದಿಗೆ ಮತ್ತು ಇಲ್ಲಿನ ನಿವಾಸಿಗಳೊಂದಿಗೆ ಪ್ರತಿಭಟನೆಯಲ್ಲಿ ಕುಳಿತು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಹಾಕಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಹಾಗೆಯೇ ಈ ಒಂದು ನೂರ ಇಪ್ಪತ್ತು ಎಕರೆಯನ್ನ ಸ್ವಾಧೀನಪಡಿಸಿಕೊಂಡಿದ್ದೀವಿ ಅಂತೇಳಿ ಅರಣ್ಯ ಇಲಾಖೆಯವರು ಹೇಳ್ತಾ ಇರುವಂತದ್ದು ಹಸಿ ಸುಳ್ಳು. ಇಲ್ಲಿ ಯಾವುದೇ ರೀತಿಯಾಗಿ ಸ್ವಾಧೀನಪಡಿಸ್ಕೊಳ್ಳೋದಕ್ಕೆ ನಾವು ಬಿಡೋದಿಲ್ಲ, ನಾವು ಉಸಿರನ್ನು ಬೇಕಿದ್ರೆ ಕೊಡ್ತೇವೆ, ನಾವು ಇಲ್ಲೊಂದಿಂಚು ಭೂಮಿಯನ್ನು ಕೂಡ ನಾವು ನೀಡೋದಿಲ್ಲ ಅಂತೇಳಿ ರೈತರು, ಇಲ್ಲಿನ ಕೂಲಿ ಕಾರ್ಮಿಕರು, ಇಲ್ಲಿನ ನಿವಾಸಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಹೀಗೆ. ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಯಾಕೆ ಜನಗಳು ತೊಂದರೆ ಕೊಡ್ತಾ ಇದ್ದೀರಾ? ಇರೋರು ಏನಾಗ್ಬೇಕಿಲ್ಲಿ? ಗಿಡಗಳು ಇಡ್ಬೇಕು ಅಂತ ಹೇಳಿದಾರೆ, ಬಂದಿದ್ದಾರೆ ಅಷ್ಟೇ. ಕ್ಲಿಯರ್ ಆಗೋವರೆಗೂ ನೀವೇನು ಇಲ್ಲಿ ಮಾಡೋಂಗಿಲ್ಲ.
ಹೀಗೆ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಹಾಕ್ತಾ ಇರುವಂತಹ ಮತ್ತು ಅಕ್ಷರಶಃ ದಲಿತರ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇರುವಂತಹ ಸಿದ್ದರಾಮಯ್ಯನವರ ವಿರುದ್ಧ ಮಾಜಿ ಸಂಸದ ಮುನಿಸ್ವಾಮಿರವರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದು ಹೀಗೆ.
ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಯಿಂದ
ಇಲ್ಲಿ ನೋಡ್ಕೊಂಡ್ ಬನ್ನಿ.
Karnataka ರಾಜ್ಯ ಸರ್ಕಾರ ಆಗಿನ ಡಿ ಸಿಗಳು, ಬೆಂಗಳೂರಿನ ಮೊದಲೇ ಡಿ ಸಿ ಆಗಿದ್ದಂಥ ಲಿಂಗಯ್ಯವರು ದಿನ್ನೂರು ಗ್ರಾಮದಲ್ಲಿರ್ತಕ್ಕಂಥ ನೂರಕ್ಕೆ ನೂರು ಪರ್ಸೆಂಟು ಏನು ದಲಿತರಿದ್ದಾರೆ, ಈ ದಲಿತರಿಗೆ ಈ ಜೀತ ಪದ್ಧತಿಯನ್ನ ಮುಕ್ತಿಗೊಳಿಸ್ಬೇಕು ಅಂತೇಳಿ ಎಲ್ಲರನ್ನೂ ಕರ್ಕೊಂಬಂದು ಇಲ್ಲಿ ಒಂದೊಂದು ಕಡೆ ನಾಲ್ಕು ಎಕರೆ, ಒಂದು ಕಡೆ ಒಂದು ಎಕರೆ ಜಾಗವನ್ನು ವ್ಯವಸಾಯ ಸಹಕಾರ ಸಂಘದ ಕೊಟ್ಟು ಅವ್ರ ಕಡೆಯಿಂದ ಎಲ್ಲ ರೈತರಿಗೂ ದಾಖಲಾತಿಗಳನ್ನು ಕೊಟ್ಟಿರ್ತಕ್ಕಂಥದ್ದು ಆಗಿನ ಸರ್ಕಾರ. ಒಬ್ಬೊಬ್ಬರಿಗೆ ಎರಡು ಸಾವಿರ ಅಡಿ ನಿವೇಶನವನ್ನು ಕೊಟ್ಟು ಅವ್ರ ಮನೆಗಳು ಕಟ್ಕೊಳ್ಳೋದಕ್ಕೂ ಲೋನ್ ಕೊಟ್ಟು ಎಲ್ಲರನ್ನೂ ಜೀತದಿಂದ ವಿಮುಕ್ತಿ ಆಗಬೇಕು ಅಂತ ಹೇಳಿ ಏಳ್ನೂರ ಹನ್ನೊಂದು ಎಕರೆ ಮೈಸೂರು ಮಹಾರಾಜರ ಕಾಲದಿಂದನೂ ಇಲ್ಲಿರ್ತಕ್ಕಂಥ ದಲಿತರಿಗೆ, ದಲಿತ ರೈತರಿಗೆ ಕೊಟ್ಟಿರ್ತಕ್ಕಂಥ ಜಮೀನು ಇದು. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಉಳುವವನಿಗೆ ಭೂಮಿ ಅಂತೇಳಿ ಇಂದಿರಾ ಗಾಂಧಿ ಅವರು ತಂದಿರತಕ್ಕಂಥ ಕಾನೂನು ಏನಿದೆ, ಅಡ್ವಾನ್ಸ್ ಪೊಸಿಷನ್ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಹದಿನೈದು ಇಪ್ಪತ್ತು ವರ್ಷದಿಂದ ಈ ಜಮೀನಲ್ಲಿ ಇವರು ಉಳುಮೆ ಮಾಡ್ಕೊಂಡಿದ್ರೆ ಕಾನೂನು ರೀತಿಯಲ್ಲಿ ಯಾರಿಗೆ ಸೇರಬೇಕು, ಹಿಂಗೆಲ್ಲ ಇರಬೇಕಾದಂಥ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಯಲ್ಲಿ ಕೆ ಡಿ ಬೇರು ಈ ಏಳ್ನೂರ ಹನ್ನೊಂದು ಎಕರೆ ಜಮೀನಲ್ಲಿ ನಾನೂರ ಮೂವತ್ತು ಎಕರೆ ಜಮೀನನ್ನ ಗೂಡ್ಸ್ ಶೆಡ್ಗೆ, ಕಂಟೈನರ್ ಕಾರ್ಪೊರೇಷನ್ಗೆ, ಕೈಗಾರಿಕಾ ಪ್ರದೇಶಗಳಿಗೆ ಇದಕ್ಕೆಲ್ಲ ನೋಟಿಫಿಕೇಶನ್ ಮಾಡಿದಂಥ ಸಂದರ್ಭದಲ್ಲಿ ಈ ದಿನ್ನೂರು ಗ್ರಾಮದಲ್ಲಿರ್ತಕ್ಕಂಥ ರೈತರ ಜಮೀನುಗಳೇನು ಹೋಯ್ತು ಕೆ ಡಿ ಬಿಗೆ, ಅವ್ರಿಗೆ ಒಂದು ಎಕರೆ ಜಮೀನಿಗೆ ಮೂವತ್ತು ಸಾವಿರ ಕಾಂಪೋಸಿಷನ್ ಕೊಟ್ಟಿರ್ತಕ್ಕಂಥದ್ದು ಎಲ್ಲ ರೈತರ ಹತ್ರನೂ ದಾಖಲಾತಿಗಳಿದೆ, ಎಲ್ಲರ ಹತ್ರನೂ ಆರ್ ಟಿ ಸಿ ಇದೆ, ಪಾಣಿ, ಕಂದಾಯ ರಸೀದಿಗಳು, ಪಟ್ಟ ಬುಕ್ಗಳು ಪ್ರತಿಯೊಂದು ಇದೆ. ಇದನ್ನ ಯಾರನ್ನು ಇಲ್ಲಿರ್ತಕ್ಕಂಥ ದೈತರ ದಲಿತ ರೈತರು ಸೃಷ್ಟಿ ಮಾಡ್ಕೊಂಡಿರ್ತಕ್ಕಂಥದ್ದಲ್ಲ. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಮೊದಲಿಂದನೂ ಈ ರಾಜ್ಯವನ್ನು ಆಳಿದಂಥ ಸರ್ಕಾರಗಳು ಬಂದು ನಿಮ್ಗೆ ಅದು ಮಾಡ್ಕೊಡ್ತೀನಿ, ಇದು ಮಾಡ್ಕೊಡ್ತೀನಿ ಅಂತೇಳಿ ಭರವಸೆಗಳನ್ನು ಕೊಟ್ಕೊಂಡು ಬಂದು ಎಲ್ಲ ಕಡೆನೂ ಜಮೀನುಗಳನ್ನ ಇವ್ರಿಗೆ ಹೆಂಗೆ ಯಾವ ರೀತಿ ನಮ್ಮ ದಿನ್ನೂರು ಗ್ರಾಮದಲ್ಲಿರ್ತಕ್ಕಂಥ ದಲಿತ ರೈತರು ಕೊಟ್ಟಿದ್ದಾರೆ, ಅದೇ ಥರ ಇಡೀ ರಾಜ್ಯದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಈ ದಲಿತ ರೈತರು ಕೂಲಿ ಮಾಡಿ, ನಾಲಿ ಮಾಡಿ, ವ್ಯವಸಾಯ ಮಾಡಿ, ಹೊಟ್ಟೆ ಬಟ್ಟೆ ಕಟ್ಟಿ ಈ ಜಮೀನುಗಳನ್ನ ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಉಳಿಸ್ಕೊಬೇಕು ಅಂತೇಳಿ ಖಾಲಿ ಬಿಟ್ಕೊಂಡಿದ್ದರಿಂದ ಈ karnataka ದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನವ್ರ ಸರ್ಕಾರ ಕಳೆದ ವರ್ಷ ಬಜೆಟ್ ಅಲ್ಲಿ ಸರ್ವೆ ನಂಬರ್ ಒಂದೇನಿದೆ ಕಾಡ್ಗೋಡಿದು, ಅಲ್ಲಿ ನಾನು ನೂರ ಇಪ್ಪತ್ತು ಎಕರೆ ನಾನು I T park ಮಾಡ್ತೀನಿ ಅಂತೇಳಿ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದರು. ರೈತರು ನೂರು ವರ್ಷಗಳಿಂದ ಈ ಜಮೀನಲ್ಲಿ ಉಳುಮೆ ಮಾಡ್ಕೊಂಡು ಅವ್ರ ಹತ್ರ ಎಲ್ಲಾ ದಾಖಲಾತಿಗಳು ಇದ್ದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಯಾವ ಲ್ಯಾಂಡ್ ಮಾಫಿಯವ್ರ ಜೊತೆಲಿ ಸೇರ್ಕೊಂಡು ಇದನ್ನ I T park ಮಾಡ್ತೀರಿ ಅಂತ ಹೇಳಿ ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ರು ಅಂತೇಳಿ ನಮ್ಗೆ ಇವತ್ತು ಡೌಟ್ ಬಂದಿದೆ. ಯಾಕಂದ್ರೆ ಸುಮಾರು ಜನ ಸಿದ್ದರಾಮಯ್ಯನವ್ರ ಹತ್ರ ನಾವು ಮಾತಾಡಿದ್ರು ಅಂತೇಳಿ ಅವ್ರ ಸಹಚರರು ಇನ್ನ ಬೇರೆ ಬೇರೆ ಲ್ಯಾಂಡ್ ಮಾಫಿಯಾದವ್ರು ಬಂದು ದಿನ್ನೂರು ಜಮೀನುಗಳನ್ನ ಸುತ್ತುವರೆದು ಈ ಜಮೀನುಗಳನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಒಂದು ಸ್ಕ್ವೇರ್ ಫೀಟ್ ಇಪ್ಪತ್ತು ಸಾವಿರ ರೂಪಾಯಿ ಬೆಲೆ ಬಾಳುತ್ತೆ. ಒಂದು ಎಕರೆ ಬಂದು ಕನಿಷ್ಠ ಪಕ್ಷ ಅಂದ್ರೆ ಎಂಬತ್ತು ಕೋಟಿ ಬೆಲೆ ಬಾಳುತ್ತೆ. ಏನಾದ್ರೂ ಮಾಡಿ ಎಲ್ಲರೂ ದಲಿತರೇ ಇದ್ದಾರೆ, ಓಟ್ಗೋಸ್ಕರ ಮಾತ್ರ ಅವ್ರನ್ನ ಬಳಸ್ಕೊಳ್ಳೋಣ, ಅವ್ರ ಜಮೀನುಗಳನ್ನ ಕಿತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಸಾವಿರದ ಇನ್ನೂರ ತೊಂಬತ್ನಾಲ್ಕು ದಿನಗಳ ದಿನಗಳಿಂದ ನಿರಂತರವಾಗಿ ಫ್ರೀಡಂ ಪಾರ್ಕಲ್ಲೂ ಹತ್ತತ್ರ ನೂರು ದಿನಗಳ ಮೇಲೆ ಮೂರು ತಿಂಗಳು ಹೋರಾಟ ಮಾಡಿರ್ತಕ್ಕಂಥದ್ದು. ಹಿಂದೆ ನಮ್ಮ ಶ್ರೀನಿವಾಸ್ ಪ್ರಸಾದ್ ಸಾಹೇಬರು ಕಂದಾಯ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಹೋರಾಟ ಮಾಡಿರ್ತಕ್ಕಂಥದ್ದು. ಇದನ್ನೆಲ್ಲಾನು ಇದ್ರೇನು ನಿಮ್ ತಂಡಕ್ಕೆ ನಾವು ಬರಲ್ಲ ಅಂತ ಹೇಳಿ ಇವತ್ತು ಒನ್ಸ್ ಫಾರೆಸ್ಟ್ ಆಲ್ವೇಸ್ ಫಾರೆಸ್ಟ್ ಅಂತ ಹೇಳ್ಬಿಟ್ಟು ಹೇಳಿ ಈಶ್ವರ್ ಖಂಡ್ರೆ ಅವರು ಹೇಳ್ತಾರೆ. ಖಂಡ್ರೆ ಅವ್ರ ಕಣ್ಣಿದೆಯೋ ಕಿವಿ ಇದೆಯೋ, ಅವ್ರು ಓದಿದಾರೋ ಓದಿಲ್ಲ ನಮ್ಗಂತೂ ಗೊತ್ತಿಲ್ಲ. ನಮ್ಮ ದಲಿತ ರೈತರು ಎಲ್ಲಾ ದಾಖಲಾತಿಗಳನ್ನ ತಗೊಂಡೋಗಿ ಅವ್ರ ಕೈ ಕೊಟ್ಟು, ನೋಡ್ರಿ ಇದು ನಮಗೆ ಮಹಾರಾಜರ ಕಾಲದಿಂದನೇ ನಮಗೆ ಕೊಟ್ಟಿರ್ತಕ್ಕಂಥ ಜಮೀನುಗಳಿದು. ಈ ಬೆಂಗಳೂರಿಗೆ ಯಾರು ಮೊದಲೇ ಡಿ ಸಿ ಆಗಿದ್ರು ಲಿಂಗಯ್ಯವರು, ಆ ಕಾಲದಿಂದನೂ ನಮಗೆ ಕೊಟ್ಟಿರ್ತಕ್ಕಂಥದ್ದು ಇದೆಲ್ಲ ನಮ್ಮ ಹತ್ರ ದಾಖಲಾತಿಗಳಿದೆ. ನಮ್ಮ ತಾತ ನಾವು ಮೂರ್ನಾಲ್ಕು ತಲೆಮಾರುಗಳು ಇದರಲ್ಲಿ ನಾವು ವ್ಯವಸಾಯ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀರಿ. ಈ ಊರಲ್ಲಿ ಹಾಲ್ ಡೈರಿ ಇದೆ, ಇಂದಿರಾ ಕ್ಯಾಂಟೀನ್ ಇದೆ. ಇದೇ ಏಳ್ನೂರ ಹನ್ನೊಂದು ಎಕರೆ ಇವ್ರೇನು ಫಾರೆಸ್ಟ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಒನ್ಸ್ ಫಾರೆಸ್ಟ್ ಆಲ್ವೇಸ್ ಫಾರೆಸ್ಟ್ ಅಂದ್ರೆ ನಾಲ್ಕೂವರೆ ಎಕರೆ ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದಾರೆ, ನಲವತ್ತೈದು ಎಕರೆ ಮೆಟ್ರೋ ಕೊಟ್ಟಿದ್ದಾರೆ, ಸುಮಾರು ನಾನೂರು ಚಿಲ್ಲರೆ ಎಕರೆಯಲ್ಲಿ ಹತ್ತತ್ರ ಮುನ್ನೂರು ಚಿಲ್ಲರೆ ಎಕರೆ ಕಂಟೈನರ್ ಕಾರ್ಪೊರೇಷನ್ ಕೊಟ್ಟಿದ್ದಾರೆ, ಗೂಡ್ ಶೆಡ್ ಕೊಟ್ಟಿದ್ದಾರೆ, ನಮ್ಮ ಸೂರ್ಯನಾರಾಯಣ್ ಫ್ಯಾಕ್ಟ್ರಿ ಕೊಟ್ಟಿದ್ದಾರೆ, ಮತ್ತೆ ಕೆ ಡಿ ಬಿ, ವಿಪ್ರೋ, ಮೊಲೆಕ್ಸ್ ಇನ್ನೊಂದು ಮತ್ತೊಂದು ಏನು ಕಾರ್ಖಾನೆಗಳಿದೆ ಇದೆಲ್ಲದಕ್ಕೂ ಕೊಟ್ಟಿರ್ತಕ್ಕಂಥ ಇದೆ ಏಳ್ನೂರ ಹನ್ನೊಂದು ಎಕರೆಯಲ್ಲಿ. ಹಂಗಿದ್ರೆ ಈಶ್ವರ್ ಖಂಡ್ರೆ ಅವರು ಇದನ್ನೆಲ್ಲ ಯಾಕೆ ತೆರವುಗೊಳಿಸಿಲ್ಲ? ದಲಿತರು ಏನಿವತ್ತು ಪೊಸಿಷನ್ ಅಲ್ಲಿ ಇರ್ತಕ್ಕಂಥ ದಾಖಲಾತಿಗಳಿರ್ತಕ್ಕಂಥ ನೂರಿಪ್ಪತ್ತು ಎಕರೆ ಮೇಲೆ ಮಾತ್ರನೇ ಯಾಕೆ ಕಣ್ಣಿ ಕಣ್ಣಾಕ್ತಾ ಇದ್ದಾರೆ?
ದಲಿತರು ಎಲೆಕ್ಷನ್ ಬಂದಾಗ ನಮ್ಗೆಲ್ಲ ಓಟ್ ಹಾಕ್ಬಿಡ್ತಾರೆ, ಅವ್ರು ಏನೇ ಹೋರಾಟ ಮಾಡಿದ್ರು ಬೇರೆ ಯಾರು ಸಪೋರ್ಟ್ ಬರಲ್ಲ, ಅವ್ರಿಗೆ ಶಕ್ತಿ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಭೂಮಾಫಿಯಾದವ್ರ ಜೊತೆಯಲ್ಲಿ ಶಾಮೀಲಾಗಿ ಇವತ್ತು ಈಶ್ವರ್ ಖಂಡ್ರೆ ಅವರು ಮತ್ತೆ ಇದರಿಂದ ಸಿದ್ದರಾಮಯ್ಯನವರು ಮತ್ತೆ ಸಿದ್ದರಾಮಯ್ಯನವರ ಆಪ್ತರು ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಇವತ್ತು ದಲಿತರ ಜಮೀನುಗಳನ್ನ ಒಕ್ಕಲೆಬ್ಬಿಸೋದಕ್ಕೆ ಬರ್ತಾ ಇದಾರಲ್ಲ, ಇದನ್ನ ಖಂಡಿಸಿ ನೂರಾರು ಸಾವಿರಾರು ದಿನಗಳಿಂದ ಇಲ್ಲ ಹೋರಾಟ ಮಾಡ್ತಾ ಇದ್ರೇನು. ಖಂಡ್ರೆ ಅವರು ಇವತ್ತು ಬರ್ತೀನಿ ಈ ಜಾಗಕ್ಕೆ ಸ್ಪಾಟ್ಗೆ ಅಂತ ಹೇಳ್ಬಿಟ್ಟು ಹೇಳಿದ್ರು, ಬಂದಿಲ್ಲ ಅವರು. ಸುರ್ಜೇವಾಲ ಅವ್ರ ಹತ್ರ ನಾವೇನೋ ಮಾತಾಡಕ್ ಹೋಗ್ತಾ ಇದ್ರಿ ಅಂತ ಹೇಳಿ ಬೆಳಗ್ಗೆಯಿಂದ ಎರಡು ಸಾವಿರ ಜನ ಈ ಗ್ರಾಮಸ್ಥರು ರೈತರು ಎಲ್ಲ ಇಲ್ಲೇ ಕುತ್ಕೊಂಡಿದ್ರು ರೋಡಲ್ಲಿ. ಇವತ್ತು ದಲಿತರ ಪರವಾಗಿ ಇರ್ತೀರಿ ಅಂತ ಹೇಳಿ ಬಂದಿರತಕ್ಕಂಥ ಈ ಸರ್ಕಾರ ದಲಿತರನ್ನ ಒಕ್ಲೆಬ್ಸಂತ ಕೆಲಸಗಳನ್ನ ಇವತ್ತು ದಲಿತ ರೈತರನ್ನ ಒಕ್ಲೆಬ್ಸಂತ ಕೆಲಸಗಳನ್ನ ಏನು ಮಾಡ್ತಾ ಇದೆ, ಇದನ್ನ ನಾವು ಖಂಡಿಸ್ತೀರಿ. ನೂರ ಇಪ್ಪತ್ತು ಎಕರೆ ವಶಪಡಿಸ್ಕೊಳ್ಳೋದಕ್ಕೆ ನಾವು ಬಿಡೋದು ಇಲ್ಲ. ಇವತ್ತೇನು ಬರ್ತೀನಿ ಅಂತೇಳಿ ಈಶ್ವರ್ ಖಂಡ್ರೆ ಅವರು ಹೇಳಿದ್ರು. ಈಶ್ವರ್ ಖಂಡ್ರೆ ಅವ್ರಿಗೆ ನಾವು ಅನ್ಕೋ ನಿಮ್ಮ ಮುಖಾಂತರ ಮಾಧ್ಯಮದ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏಳ್ನೂರ ಹನ್ನೊಂದು ಎಕರೆ ಫಾರೆಸ್ಟ್ ಜಮೀನು ಅಂತ ಹೇಳಿದಂಥವ್ರು ಇವರು. ಬೇರೆ ಯಾರು ಅರ್ಜಿ ಹಾಕಿದಂಥ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಯಲ್ಲಿ ಈ ಜಮೀನಿಗೂ ನಮ್ಗೆ ಸಂಬಂಧ ಇಲ್ಲ, ಇದನ್ನ ನಾವು ಕಂದಾಯ ಇಲಾಖೆಗೆ ವರ್ಗಾಯಿಸಿದಿರಿ, ನೀವು ಇದ್ರಕ್ಕೆ ಸಂಬಂಧಪಟ್ಟಂತ ದಾಖಲಾತಿಗಳು ಏನಾದ್ರೂ ಬೇಕಾದ್ರೆ ನೀವು ಕಂದಾಯ ಇಲಾಖೆಯಲ್ಲಿ ಕೇಳ್ಕೊಳ್ರಿ ಅಂತ ಹೇಳ್ಬಿಟ್ಟು ಇವರು ಎ ಸಿ ಎಫ್ ಕೊಟ್ಟಿರ್ತಕ್ಕಂಥ ಎಂಡಾಸ್ಮೆಂಟ್ ನಮ್ಮ ಹತ್ರ ಇದೆ. ಇವತ್ತು ಇಲ್ಲಿರ್ತಕ್ಕಂಥ ದಾಖಲಾತಿಗಳನ್ನೆಲ್ಲ ನೋಡಿದಾಗ ಈ ದಲಿತ ರೈತರು ಯಾರು ಸೃಷ್ಟಿ ಮಾಡ್ಕೊಂಡಿರೋದಲ್ಲ, ಸರ್ಕಾರನೇ ಕೊಟ್ಟಿರತಕ್ಕಂಥದ್ದು. ನೀವು ಇವತ್ತು ಯಾವ ರೀತಿ ದೇವನಹಳ್ಳಿ ಹತ್ರ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಯಾವ ರೀತಿ ಆ ಜಮೀನುಗಳನ್ನ ಕೈ ಬಿಟ್ಟರೋ ಅದೇ ರೀತಿಯಲ್ಲಿ ಇಲ್ಲಿ ಕಾಡುಗೋಡಿ ಸರ್ವೆ ನಂಬರ್ ಒಂದರಲ್ಲಿರ್ತಕ್ಕಂಥ ದಲಿತ ರೈತರು ಅವ್ರದ್ದೇನು ಜಮೀನುಗಳಿದೆ, ಹಿಂದೆ ನೀವು ಕೆ ಡಿ ಬಿ ಅಕ್ವಿಸಿಷನ್ ಆದಾಗ ಮೂವತ್ತು ಸಾವಿರ ಕೊಟ್ರಲ್ಲ, ಇವತ್ತಿನ ಲ್ಯಾಂಡ್ ವ್ಯಾಲ್ಯೂ ಏನಿದೆ ಅದನ್ನ ಕಟ್ಬಿಟ್ಟು ನೀವು ಅಕ್ವಿಸಿಷನ್ ಮಾಡ್ಕೊಂಡ್ರೆ ನಮ್ದೇನು ಅಭ್ಯಂತರ ಇಲ್ಲ. ಇಲ್ಲ ಒಂದ್ ವೇಳೆ ನೀವು ಒನ್ಸ್ ಫಾರೆಸ್ಟ್ ಆಲ್ವೇಸ್ ಫಾರೆಸ್ಟ್ ಅನ್ನೋದಾದ್ರೆ ಕಾಡುಗೋಡಿ ಸರ್ವೆ ನಂಬರ್ ಒಂದರಲ್ಲಿ ಏಳ್ನೂರ ಹನ್ನೊಂದು ಎಕರೆ ಇತ್ತು, ಇವತ್ತು ಅದನ್ನೆಲ್ಲ ನೀವು ಮೆಟ್ರೋ ಕೊಟ್ಟಿರೋದು, ಫ್ಯಾಕ್ಟ್ರಿಗಳು ಕೊಟ್ಟಿರೋದು, ಕಂಟೈನರ್ ಕಾರ್ಪೊರೇಷನ್ ಕೊಟ್ಟಿರೋದು, ಅದು ಫಾರೆಸ್ಟ್ ಅಲ್ವಾ? ಹಂಗಾದ್ರೆ ಈ ಬೆಂಗಳೂರಲ್ಲಿ ಎಷ್ಟು ಫಾರೆಸ್ಟ್ ಇತ್ತು, ಈ karnataka ರಾಜ್ಯದಲ್ಲಿ ಎಷ್ಟು ಫಾರೆಸ್ಟ್ ಇತ್ತು? ಇವತ್ತು ಡೆವಲಪ್ಮೆಂಟ್ಗೋಸ್ಕರ ಈ ದೇಶದಲ್ಲಿ ಎಷ್ಟು ಫಾರೆಸ್ಟ್ ಜಮೀನುಗಳನ್ನ ಬೇರೆ ಬೇರೆ ಕಂಪ್ನಿಗಳಿಗೆ ಬೇರೆ ಬೇರೆ ಉದ್ದೇಶಕ್ಕೋಸ್ಕರ ನೀವು ಕೊಟ್ಟಿದ್ದೀರಿ, ಅದನ್ನೆಲ್ಲ ವಾಪಸ್ ತಗೊಬೇಕಲ್ಲ. ದಿನ್ನೂರ್ ಜಮೀನನ್ನ ಕಾಡುಗೋಡಿ ಸರ್ವೆ ನಂಬರ್ ಒಂದನ್ನ ಡಬಲೇಷನ್ ಮಾಡ್ಬೇಕಂತ ಹೇಳಿ ಇವ್ರ ಹತ್ರ ಯಾರ ಹತ್ರ ಆರ್ಡರ್ ಇಲ್ಲ. ಏನೋ ಹೈದರಾಬಾದಲ್ಲಿ ಒನ್ಸ್ ಫಾರೆಸ್ಟ್ ಆಲ್ವೇಸ್ ಫಾರೆಸ್ಟ್ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತೀರಲ್ಲ, ನಿಮ್ಗೆ ದಮ್ಮಿದ್ರೆ ತಾಕತ್ತಿದ್ರೆ ಕಂಡ್ರವ್ರೆ ನೀವು ದಲಿತ ವಿರೋಧಿ ಅಂತ ಹೇಳ್ಬಿಟ್ಟು ಹೇಳಿ ನಮ್ಗೆ ಈಗಾಗಲೇ ಗೊತ್ತಾಗ್ತಾ ಇದೆ ದಲಿತ ರೈತರ ವಿರೋಧಿ ಅಂತ ಹೇಳ್ಬಿಟ್ಟು ಹೇಳಿ. ನಿಮ್ಗೆ ತಾಕತ್ತಿದ್ರೆ ಯಾವ್ದಾವ್ದು ಫಾರೆಸ್ಟ್ ಇಲಾಖೆಯಲ್ಲಿ ನೈನ್ಟೀನ್ ಫಿಫ್ಟಿಯಲ್ಲಿ ಫಾರೆಸ್ಟ್ ಇತ್ತು, ಮಹಾರಾಜರ ಕಾಲದಲ್ಲಿ ಫಾರೆಸ್ಟ್ ಇತ್ತು, ಇವತ್ತು ಬೇರೆ ಬೇರೆ ಯಾವ್ದ್ಯಾವ್ದು ಕೊಟ್ಟಿದ್ರೆ ಅದನ್ನೆಲ್ಲ ವಾಪಸ್ ತಗೊಳ್ಳಿ, ಆಮೇಲೆ ನಮ್ಮ ತಂಟೆಗೆ ಬನ್ನಿ. ಇಲ್ಲ ಅಂದ್ರೆ ನಮ್ಮ ದಲಿತ ರೈತರಿಗೆ ಏನು ಹಿಂದೆ ಜಮೀನುಗಳನ್ನ ಕೊಟ್ಟಿದ್ದಾರೆ ಅದನ್ನ ಅವ್ರಿಗೆ ಮತ್ತೆ ವಾಪಸ್ ಕೊಡ್ಬೇಕು. ಯಾವುದೇ ಕಾರಣಕ್ಕೂ ಇವ್ರಿಗೆ ತೊಂದರೆ ಮಾಡ್ಕೊಡ್ದು. ಹಂಗೇನಾದ್ರು ತೊಂದರೆ ಮಾಡೋದೇ ಆದ್ರೆ ನಾವೆಲ್ಲ ಒಟ್ಟಿಗೆ ಸೇರಿ ಈ ಗ್ರಾಮಸ್ಥರೆಲ್ಲ ಒಟ್ಟಿಗೆ ವಿಧಾನಸೌಧಕ್ಕೆ ಬಂದು ನೀವೆಲ್ಲೇ ಕಾರ್ಯಕ್ರಮಗಳು ಮಾಡಿದ್ರೆ ಅಲ್ಲಿ ಗೆರಾವ್ ಮಾಡೋದ್ರ ಮುಖಾಂತರ ನಮ್ಗಾಗಿರ್ತಕ್ಕಂಥ ಅನ್ಯಾಯನ ಸರಿ ಮಾಡೋವರೆಗೂ ಸಿದ್ದರಾಮಯ್ಯನವ್ರನ್ನಾಗ್ಲಿ, ಈಶ್ವರ್ ಖಂಡ್ರೆ ಅವ್ರನ್ನಾಗ್ಲಿ, ಅದಕ್ಕೆ ಸಂಬಂಧಪಟ್ಟಂತ ಯಾವುದೇ ಸಚಿವರನ್ನಾಗ್ಲಿ ಅವ್ರ ಯಾವುದೇ ಕಾರ್ಯಕ್ರಮಗಳು ಮಾಡಿದ್ರೆ ಅಲ್ಲಿ ಬಂದು ನಾವು ಗೆರಾವ್ ಮಾಡ್ತೀರಿ, ನಾವು ಹೋರಾಟ ಮಾಡ್ತೀರಿ. ಈ ಜಮೀನನ್ನ ನಾವು ಪಡ್ಕೊಳ್ಳೋದಕ್ಕೋಸ್ಕರ, ನಮ್ಮ ಜಮೀನನ್ನ ನಾವು ಪಡ್ಕೊಳ್ಳೋದಕ್ಕೋಸ್ಕರ ನಾವು ಪ್ರಾಣ ಕೊಡೋದಕ್ಕೂ ರೆಡಿಯಾಗಿದ್ದೀರಿ ಅಂತ ಹೇಳ್ಬಿಟ್ಟು ಹೇಳಿ ಗ್ರಾಮಸ್ಥರೆಲ್ಲ ರೈತರೆಲ್ಲ ಇವತ್ತು ಅಂಗ್ಲಾಚಿ ಬೇಡ್ಕೊಂತ ಇರ್ತಕ್ಕಂಥ ಸಂದರ್ಭದಲ್ಲಿ ನೀವು ಪೊಲೀಸವ್ರನ್ನ ಎತ್ಕಟ್ಟಿ ಇಲ್ಲಿ ಕುತ್ಕೊಂಡ್ ಕುಡ್ದು, ಅಲ್ಲಿ ಮಾತಾಡ್ಕೊಡ್ದು, ಆ ಬ್ಯಾನರ್ ಹಾಕ್ಕೊಡ್ದು, ಅಂಬೇಡ್ಕರ್ ಫೋಟೋ ತೆಗಿರಿ, ಅಂಬೇಡ್ಕರ್ ಬ್ಯಾನರ್ ತೆಗಿರಿ ಅಂತ ಹೇಳ್ಬಿಟ್ಟು ಹೇಳಿ ಅವ್ರನ್ನ ನೀವು ಕೈ ಕಟ್ಕೊಂಡು ನೀವು ಇವ್ರ ಮೇಲೆಲ್ಲ ಚೂ ಬಿಡ್ತಾ ಇದ್ದೀರಲ್ಲ, ನಾಚಿಕೆ ಆಗಲ್ಲ ಸಿದ್ದರಾಮಯ್ಯನವರೇ? ಅದಕ್ಕೋಸ್ಕರ ಕೂಡಲೇ ಸಿದ್ದರಾಮಯ್ಯನವರು, ಅಹಿಂದ ನಾಯಕರು ಅಂತ ಹೇಳ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವರು ಇವತ್ತು ದಲಿತರಿಗಾಗ್ತಾ ಇರ್ತಕ್ಕಂಥ ಅನ್ಯಾಯನ ಬೆಂಗಳೂರಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಈ ದಿನ್ನೂರು ಗ್ರಾಮದಲ್ಲಿ ಸಾವಿರದ ಇನ್ನೂರ ತೊಂಬತ್ತೇಳು ತೊಂಬತ್ನಾಲ್ಕು ದಿವಸಗಳಿಂದ ಹೋರಾಟ ಮಾಡ್ತಾ ಇದ್ರೇನು ಸಿದ್ದರಾಮಯ್ಯನವ್ರ ಕಣ್ಣು ಕಾಣಿಸಿಲ್ವಾ? ಕಿವಿ ಕೇಳಿಸಿಲ್ವಾ? ನಿಮಗ್ ಬಾಯಿಲ್ಲ ದಿನ್ನೂರು ಜಮೀನು ವಿಷಯದಲ್ಲಿ ಮಾತಾಡಕ್ಕೆ? ದಲಿತರ ಹತ್ರ ಓಟ್ಗಳು ಹಾಕ್ಸ್ಕೊಂಡು ಇವತ್ತು ದಲಿತರಿಗೆ ಅನ್ಯಾಯ ಮಾಡೋಂಥ ಕೆಲಸ ಮಾಡ್ತಾ ಇದ್ರೆ ಇದನ್ನ ನಾವೆಲ್ಲ ದಲಿತ ಪರ ಸಂಘಟನೆಗಳು, ದಿನ್ನೂರು ಗ್ರಾಮಸ್ಥರ ಪರವಾಗಿರ್ತಕ್ಕಂಥ ಎಲ್ಲರನ್ನು ಒಟ್ಟಿಗೆ ಸೇರ್ಕೊಂಡು ಈ ದಾಖಲಾತಿಗಳನ್ನೆಲ್ಲ ಕೊಟ್ಟಿರ್ತಕ್ಕಂಥದ್ದು ಯಾರು ಕಂಡ್ರೆ ಅವರು? ಇದನ್ನೇನಾದ್ರು ದಿನ್ನೂರು ಗ್ರಾಮದಲ್ಲಿರ್ತಕ್ಕಂಥ ರೈತರೇನಾದ್ರು ಸೃಷ್ಟಿ ಮಾಡ್ಕೊಂಡಿದಾರಾ? ಇದೆಲ್ಲ ದಾಖಲಾತಿಗಳನ್ನು ಕೊಟ್ಟಿರ್ತಕ್ಕಂಥದ್ದು ಸರ್ಕಾರನೇ ಕೊಟ್ಟಿರ್ತಕ್ಕಂಥದ್ದು, ಅವ್ರ ಹತ್ರ ಟ್ಯಾಕ್ಸ್ ಕಟ್ಕೊಂಡಿರೋದು, ಪ್ರತಿಯೊಂದು ರೆಸಿಪ್ಟ್ಗಳು ನಮ್ಮ ಹತ್ರ ಇದೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ದಲಿತರ ಭೂಮಿಗಳ ತಂಟೆಗೆ ಬರ್ಕೊಡ್ದು ಅವ್ರ ಜಮೀನುಗಳನ್ನ ಅವ್ರಿಗೆ ಕೊಡಬೇಕು. ಅದಕ್ಕೆ ಈ ಮೂಲಕ ನಾನು ಸಿದ್ದರಾಮಯ್ಯನವ್ರಿಗೆ, ಖಂಡ್ರೆ ಅವ್ರಿಗೆ ನಾನು ಒತ್ತಾಯ ಮಾಡ್ತೀನಿ.
ಈ ಒಂದು ಪ್ರತಿಭಟನೆ ನಿರಂತರವಾಗಿ ಸಾವಿರದ ಇನ್ನೂರ ತೊಂಬತ್ನಾಲ್ಕು ದಿನಗಳಿಂದಲೂ ಕೂಡ ನಡೀತಾ ಇದೆ. ಬರೋಬ್ಬರಿ ನಾಲ್ಕು ವರ್ಷಗಳಿಂದಲೂ ನಡೀತಾ ಇರುವಂತ ಈ ಒಂದು ಹೋರಾಟದಲ್ಲಿ ಈಗ ಇದ್ದಕ್ಕಿದ್ದಂತೆ ಪೊಲೀಸ್ನವರನ್ನ ಬಳಸಿ ಇಲ್ಲಿ ದಮನಕಾರಿ ನೀತಿಗಳನ್ನ ಈ ಅಮಾಯಕ ರೈತರ ಮೇಲೆ ಪ್ರಯೋಗ ಮಾಡಲಾಗ್ತಾ ಇದೆ ಅಂತೇಳಿ ಈ ಒಂದು ಭೂಮಿ ಹೇಗೆ ಬಂತು ಈ ಬಡವರಿಗೆ ಅನ್ನೋದನ್ನ ಮತ್ತೋರ್ವ ಹೋರಾಟಗಾರ ವಿವರಿಸಿದ್ದು ಹೀಗೆ.
ಅರಣ್ಯ ಇಲಾಖೆ ಮತ್ತು ಸರ್ಕಾರ ಇವತ್ತು ಏನು ಹೇಳ್ತಾ ಇದೆ, ನೂರ ಇಪ್ಪತ್ತು ಎಕರೆನ ವಶಪಡಿಸ್ಕೊಂಡ್ಬಿಟ್ಟಿದ್ದೀವಿ ಅಂತೇಳಿ, ಅದು ಸಂಪೂರ್ಣವಾಗಿ ಸುದ್ದು ಸುಳ್ಳು. ಎರಡನೇದು, ಇವತ್ತಿರ್ತಕ್ಕಂಥ ಕಂದಾಯ ಅಧಿಕಾರಿಗಳು ಮತ್ತು ಅರಣ್ಯ ಅಧಿಕಾರಿಗಳು ಇಬ್ಬರು ಶಾಮೀಲಾಗಿ ಅಧಿಕಾರಿಗಳು ತಪ್ಪು ತಪ್ಪು ಮಾಹಿತಿಗಳನ್ನ ಕೊಟ್ಟು ಸರ್ಕಾರದ ದಿಕ್ಕನ್ನು ತಪ್ಪಿಸುವಂಥದ್ರ ಜೊತೆಗೇನೆ ಇವತ್ತು ದಲಿತರ ಮೇಲೆ ದೌರ್ಜನ್ಯ ಮಾಡುವಂಥ ಕೆಲಸ ಮಾಡ್ತಾ ಇದೆ.
ಈ ಭೂಮಿಗೂ ಅರಣ್ಯ ಇಲಾಖೆಗೂ ಯಾವುದೇ ಸಂಬಂಧ ಇಲ್ಲ. ಸಾವಿರದ ಒಂಬೈ ಸಾವಿರದ ಎಂಟುನೂರ ಎಂಬತ್ತ ತೊಂಬತ್ತಾರರಿಂದ ಇದು ಫಾರೆಸ್ಟ್ ಅಂತ ಹೇಳ್ತಾರೆ. ಆದರೆ ಇಲ್ಲಿರ್ತಕ್ಕಂಥ ದಾಖಲೆಗಳ ಪ್ರಕಾರ ನಾವೆಲ್ಲ ಮಾತಾಡೋದು ಏನೋ ಊಹಾಪೋಹ ಅಲ್ಲ, ಎಲ್ಲ ದಾಖಲೆಗಳ ಪ್ರಕಾರ ಮಾತಾಡಿದ್ರೆ ಇದು ಖರಾಬ್ ಲ್ಯಾಂಡ್ ಅಂತೇಳಿ ಸಾವಿರದ ಒಂಬೈನೂರ ಒಂದನೇ ಇಸ್ವಿಯಲ್ಲಿ ಅವರೇ ಘೋಷಣೆ ಮಾಡ್ತಾರೆ ಮೈಸೂರು ಗೆಜೆಟ್ ನೋಟಿಫಿಕೇಷನಲ್ಲಿ. ಅದಾದಮೇಲೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ಇದೇ ಸರ್ಕಾರ ಏಳ್ನೂರ ಹನ್ನೊಂದು ಎಕರೆ ಏನು ಅರಣ್ಯ ಭೂಮಿ ಇತ್ತು, ಅದರಲ್ಲಿ ಐನೂರ ಎಪ್ಪತ್ತೆರಡು ಎಕರೆ ಭೂಮಿನ ಅಲ್ಲಿಂದ ಬಿಡುಗಡೆ ಮಾಡಿ ಯಾರೆಲ್ಲ ಬೆಂಗಳೂರು ಸುತ್ತಮುತ್ತ ದಲಿತರು ಏನು ಜೀತ್ ಪದ್ಧತಿಯಲ್ಲಿದ್ದರು ಅವ್ರನ್ನೆಲ್ಲ ಗುರ್ತಚ್ಚಿ ಅವ್ರಿಗೆ ಹಂಚಿಕೆ ಮಾಡ್ಬೇಕಂತೇಳಿ ತಗೊಂಬಂದು ಒಬ್ಬೊಬ್ಬರಿಗೆ ಐದು ಎಕರೆ ಜಮೀನುಗಳು ಕೊಟ್ಟಿದ್ದಾರೆ. ಅದೆಲ್ಲ ಕೂಡ ಹೇಳಿದ್ದಾರೆ. ಎರಡನೇದು, ಯಾರೆಲ್ಲ ಜಮೀನುಗಳನ್ನ ಉಳು ಮಾಡ್ಕೊಂಡಿದ್ರು ಐನೂರ ಎಪ್ಪತ್ತೆರಡು ಎಕರೆಯಲ್ಲಿ ಇಂಡಸ್ಟ್ರಿಗಳು ಕೂಡ ಆಗಿದೆ. ಈಗ ಇಂಡಸ್ಟ್ರಿಗಳೆಲ್ಲ ಕೆಲಸ ಮಾಡ್ತಾರೆ, ನಮ್ದೇನು ವಿರೋಧ ಇಲ್ಲ. ಆದರೆ ಇದೆಲ್ಲ ಆದಮೇಲೆ ಫಾರೆಸ್ಟರು ಸಾವಿರದ ಒಂಬೈನೂರ ಐವತ್ತು ಇಸ್ವಿಯಲ್ಲಿ ಹೋದಂಥವ್ರು ಮತ್ತೆ ಸಾವ ಎರಡು ಸಾವಿರದ ಒಂಬತ್ತರ ತನಕ ಅವ್ರು ಈ ಕಡೆ ಪತ್ತೆನೇ ಇಲ್ಲ, ಬಂದಿಲ್ಲ. ಎರಡು ಸಾವಿರದ ಆರು ನಂತರ ಬಂದು ಇದು ಏಳ್ನೂರ ಹನ್ನೊಂದು ಎಕರೆ ನಮ್ಮದಾಗಿತ್ತು ಜಮೀನು, ಇವತ್ತು ನಮ್ಮದು ವಾಪಸ್ ಕೊಡಿ ಅಂತೇಳಿ ಸಾಕಷ್ಟು ಕಡೆ ಕೋರ್ಟ್ಗಳಿಗೆಲ್ಲ ಹೋಗಿದ್ರು. ಬೆಂಗಳೂರಿನ ವಿಶೇಷ ಜಿಲ್ಲಾಧಿಕಾರಿಗಳ ಕೋರ್ಟ್ಗೆ ಹೋದ್ರು, ಅಲ್ಲೂ ಅವ್ರದ್ದು ವಜಾ ಆಯಿತು. ಕೆ ಇ ಟಿ ಕೋರ್ಟ್ಗೆ ಹೋದ್ರು, ಅಲ್ಲೂ ವಜಾ ಆಯಿತು. ಹೈ ಆಮೇಲೆ ಹೈಕೋರ್ಟು ಸಿಂಗಲ್ ಬೆಂಚ್ಗೆ ಹೋದ್ರು, ಅಲ್ಲೂ ವಜಾ ಆಯಿತು. ಅದಾದಮೇಲೆ ಡಬಲ್ ಬೆಂಚು ಹೈಕೋರ್ಟಲ್ಲಿ ವಜಾ ಆಯಿತು. ಮತ್ತು ಸುಪ್ರೀಂ ಕೋರ್ಟ್ಗೆ ಹೋದ್ರು, ಅಲ್ಲೂ ವಜಾ ಆಯಿತು. ಸಾವ ಎರಡು ಸಾವಿರದ ಒಂಬತ್ತರಲ್ಲೇ ಮೂರು ಕಡೆನೂ ಕೂಡ ವಜಾ ಆಯಿತು ಅವ್ರದ್ದು. ಅದಾದಮೇಲೆ ಮತ್ತೆ ಅವರು ಎರಡು ಸಾವಿರದ ಹದಿನಾರರಲ್ಲಿ ಯಾವಾಗ ಈ ಇದೆಲ್ಲ ವಜಾ ಆದಮೇಲೂ ಕೂಡ ನಮ್ಮ ಕಂದಾಯ ಇಲಾಖೆಯಲ್ಲಿದ್ದಂಥ ಅಸಿಸ್ಟೆಂಟ್ ಕಮಿಷನರ್ ಅವರು ಅದು ಯಾವ ಲೈನಲ್ಲಿ ಮಾಡಿದ್ರೋ ಗೊತ್ತಿಲ್ಲ, ಅವ್ರ ಹೆಸರಿಗೆ ಏಳ್ನೂರ ಹನ್ನೊಂದು ಎಕರೆ ಪಾಣಿ ಅಂತೇಳಿ ಕಂಪ್ಯೂಟರ್ ಪಾಣಿ ತಗೊಂಬಂದು ಅವ್ರ ಹೆಸರಿಗೆ ಕೊಟ್ಟರು. ಕೊಟ್ಟ ಮೇಲೆ ಅದು ಕೂಡ ಎರಡು ಸಾವಿರದ ಹದಿನೈದರಲ್ಲಿ ಆದಮೇಲೆ ಆ ಪಾಣಿ ಮಾಡಿರೋದು ಕೂಡ ರಾಂಗ್ ಅಂತೇಳಿ ಹೈಕೋರ್ಟಲ್ಲಿ ಆ ಕ್ವಾಶ್ ಆಗಿದೆ, ಆ ಪಾಣಿ ಮಾಡಿರೋದು ಸರಿಯಿಲ್ಲ ಅಂತೇಳಿ. ಆದರೂ ಕೂಡ ಅದನ್ನೇ ಇಟ್ಕೊಂಡು ಇವರೆಲ್ಲ ಫ್ಯಾಕ್ಟ್ರಿಲವರು ಕೂಡ ಮತ್ತೆ ನೋಟಿಸ್ ಕೊಡೋಕೆ ಶುರು ಮಾಡಿದ್ರು, ಇದೆಲ್ಲ ನಮ್ಮದು ಖಾಲಿ ಮಾಡಿ ಅಂತೇಳಿ. ಮತ್ತೆ ಇನ್ನೊಂದು ಸತಿ high court single bench, double bench, supreme court ಕೂಡ ಅವ್ರದ್ದು ಅದಕ್ಕೂ ಈ ಫಾರೆಸ್ಟ್ ಲ್ಯಾಂಡ್ಗೆ ಸಂಬಂಧ ಇಲ್ಲ, ಇದು ಫಾರೆಸ್ಟ್ ಲ್ಯಾಂಡ್ ಅಲ್ವೇ ಅಲ್ಲ ಅಂತೇಳಿ ಎಲ್ಲ ಎರಡೆರಡು ಟೈಮು ಕೂಡ ಫಾರೆಸ್ಟ್ ಇದರಲ್ಲಿ ಫಾರೆಸ್ಟ್ ಅವ್ರದ್ದು ಹೊಟ್ಟೋಗಿದೆ, ಕೇಸ್ಗಳು ಯಾವುದೂ ಇಲ್ಲ ಅವ್ರದ್ದು. ಅದಾದಮೇಲೆ ಮತ್ತೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸರ್ಕಾರ ಇದು ಜಿಲ್ಲಾಧಿಕಾರಿಗಳು ಮತ್ತೆ ಪಾಣಿಲಿ ಮಾಡಿದ್ದಾರೆ, ಇದು ಸರ್ಕಾರಿ ಅಂತೇಳಿ. ಸರ್ಕಾರಿ ಲ್ಯಾಂಡು ನೂರ ಇಪ್ಪತ್ತು ಎಕರೆ ನಾವೇನು ಉಳುಮೆ ಮಾಡ್ತಾ ಇದ್ದಾರೆ ರೈತರು, ಇದೆಲ್ಲ ಸರ್ಕಾರಿ ಲ್ಯಾಂಡ್ ಅಂತೇಳಿ ಈಗ ಹೊಸದಾಗಿ ಮಾಡಿದ್ದಾರೆ ಸುಪ್ರೀಂ ಕೋರ್ಟ್ ಆದೇಶ. ಸೊ ಹಂಗಾಗಿ ಇಲ್ಲಿ ಯಾರು ರೈತರು ಏನು ಇದಾಕೊಂಡಿದ್ರು, ಅಡ್ವರ್ಸ್ ಪೊಸಿಷನಲ್ಲಿ ಜಮೀನುಗಳು ನಮ್ಮದು ಅಂತೇಳಿ ಇದಾಕೊಂಡಿದ್ರು, ಆದರೆ ಎಲ್ರಿಗೂ ಪಾಣಿ ಪಟ್ಟ ಪಾಣಿ ನಿಲ್ಲಿಸಿದ್ರಿಂದ ಕಂಟಿನ್ಯೂ ಮಾಡ್ಬೇಕಂತೇಳಿ ನಾವು ಹಾಕಿದಂಥದ್ದು. ಸೊ ಹಂಗಾಗಿ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಏನಾಗಿದೆ, ಪಾಣಿ ಇದು ಫಾರೆಸ್ಟ್ದಲ್ಲ, ಇದು ಸರ್ಕಾರಿ ಅಂತೇಳಿ. ಫಾರೆಸ್ಟ್ಗೂ ಇದು ಸಂಬಂಧ ಇಲ್ಲದೆ ಇದ್ರೂ ಕೂಡ ರೀಸೆಂಟಾಗಿ ಬಂದು ಇವತ್ತು ಫಾರೆಸ್ಟ್ ಜಾಗ ಅಂತೇಳಿ ನಮ್ಮೆಲ್ಲ ದೌರ್ಜನ್ಯ ಮಾಡಿ ದಬ್ಬಾಳಿಕೆ ಮಾಡಿದ್ದಾರೆ. ಈ ದಾಖಲೆಗಳನ್ನು ತೋರಿಸಿದ್ರೆ ಅವ್ರು ನೋಡ್ಲಿಕ್ಕೂ ಕೂಡ ತೇರಿಲ್ಲ. ಈವನ್ ಪೊಲೀಸ್ ಅಧಿಕಾರಿಗಳು ಹೇಳ್ತಾರೆ, ನೀವು ಬೇಕಾದ್ರೆ ನಮ್ಮ ಮೇಲೆ ಕಂಟೆಂಪ್ಟ್ ಹಾಕಿ ಹೋಗ್ರಿ ಅಂತೇಳಿ.
ಈ ರೀತಿ ಜನರನ್ನ ದಿಕ್ ತಪ್ಪಿಸಿ ಇವತ್ತು ಅವರು ಗಿಡ ಹಾಕಕ್ಕೆ ಬಂದಿದ್ರು. ಕೊನೆಗೆ ಇಲ್ಲಿದ್ದಂಥ ಜನ ಎಲ್ಲ ಒಗ್ಗಟ್ಟಿಂದ ಹೋರಾಟಗಳು ಮಾಡಿದ್ರಿಂದ ಫಲವಾಗಿ ಇವತ್ತು ಅವರು ಒಂದು ಇಪ್ಪತ್ತು ಪರ್ಸೆಂಟ್ ಕೂಡ ಅವ್ರು ಗಿಡ ಹಾಕ್ಲಿಕ್ಕೆ ಆಗಿಲ್ಲ. ಇವತ್ತು ಅವರು ವಾಪಸ್ ಹೊರಟೋಗಿದ್ದಾರೆ. ಇವನ್ ಕೋರ್ಟಲ್ಲೂ ಕೂಡ ಆದಮೇಲೆ ಕೋರ್ಟಲ್ಲೂ ಕೂಡ ಕಮಿಷನ್ ಏಜೆಂಟ್ನ ಇದು ಕಮಿಷನ್ ಅವ್ರನ್ನ ಎಂಗೇಜ್ ಮಾಡಿದ್ದಾರೆ, ಹೈಕೋರ್ಟು ನೇಮಕ ಮಾಡಿದೆ. ಮೊನ್ನೆ ಬಂದಿದ್ರು ಕಮಿಷನ್ ಅವರು ಇಪ್ಪತ್ತ ಎರಡನೇ ತಾರೀಕು ಮತ್ತದಿದೆ ವರದಿ ಕೊಡ್ಬೇಕಂತೇಳಿ. ಆ ಕಮಿಷನ್ ಅವರು ಕೂಡ ಬಂದಿದ್ರು. ಹೌದು, ಇದು ಕೋರ್ಟಲ್ಲಿ ಸ್ಟೇ ಇದ್ರೂ ಕೂಡ ಸ್ಟೇಟಸ್ ಕೋ ಮೇಂಟೈನ್ ಮಾಡ್ಬೇಕಂದ್ರೂ ಕೂಡ ಅರಣ್ಯ ಅಧಿಕಾರಿಗಳು ಈ ರೀತಿ ದೌರ್ಜನ್ಯ ಮಾಡೋದು ಸರಿಯಿಲ್ಲ. ಹಂಗಾಗಿ ನಾನು ಕೂಡ ರೈತರ ಪರವಾಗಿ ವರದಿ ಹಾಕ್ತೀನಿ ಅಂತೇಳಿ ಕೂಡ ಅವ್ರು ಹೋಗಿದ್ದಾರೆ. ಸೊ ಹಂಗಾಗಿ ಈ ರೀತಿ ಒಂದು ಅನಾವಶ್ಯಕವಾಗಿ
ನೀವು ಇನ್ನ ಕಾನೂನಿನ ಹೋರಾಟವನ್ನು ಮುಂದುವರಿಸ್ತೀರಾ?
ಕಾನೂನಿನ ಹೋರಾಟ ಒಂದು ಕಡೆಗಾದರೂ ಕೂಡ ನಮ್ದು ಇರ್ತಕ್ಕಂಥದ್ದು ಒಂದು ಫಿ ಸರ್ಕಾರನೇ ಇದಕ್ಕೆ ನ್ಯಾಯವಾದಂಥ ಒಂದು ನ್ಯಾಯ ಕೊಡಬೇಕು, ನ್ಯಾಯ ಕೊಡಬೇಕಂದ್ರೆ ನ್ಯಾಯ ಸರ್ಕಾರನೇ. ಹಂಗಾಗಿ ನಾವಿವತ್ತು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳೋದು, ಇವತ್ತು ಏನೋ ದೇವನಹಳ್ಳಿಯಲ್ಲಿ ಆಗಿದೆ, ಅದೇ ರೀತಿಯೇ ಇವತ್ತು ಹಲವಾರು ಕಡೆ ಇಡೀ ದೇಶದಾದ್ಯಂತ ಇಡೀ ರಾಜ್ಯದಾದ್ಯಂತ ದಲಿತರಿಂದ ಭೂಮಿಗಳು ಒಕ್ಕಲೆಬ್ಬಿಸುವಂಥ, ಬಡವ್ರನ್ನ ಒಕ್ಕಲೆಬ್ಬಿಸುವಂಥ ಈ ಒಂದು ಪ್ರಕ್ರಿಯೆಗಳೇನು ನಡೀತಾ ಇದನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕು, ಸಾಮಾಜಿಕ ನ್ಯಾಯನ ಕೂಡ ಕೊಡಬೇಕು. ಆ ನಿಟ್ಟಿನಲ್ಲಿ ಅವರು ಕೆಲಸ ಮಾಡಬೇಕು. ಇಲ್ಲದೆ ಹೋದರೆ ನಮ್ಮ ಹೋರಾಟ ಮತ್ತೆ ಮುಂದಿನ ದಿನಗಳಲ್ಲಿ ಇಲ್ಲಿಂದ ಫ್ರೀಡಮ್ ಪಾರ್ಕು ಅಲ್ಲೂ ನಾವು ಕೂಡ ಬೇರೆ ಬೇರೆ ಸಂಘಟನೆಗಳು ಎಲ್ಲವನ್ನು ಇಟ್ಕೊಂಡಂತೆ, ಕಾರ್ಮಿಕ ಸಂಘಟನೆಗಳಿರ್ಬೋದು, ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಈ ರೀತಿ ಎಲ್ಲವರನ್ನು ಒಕ್ಕೂಟ ಮಾಡಿ ಮುಂದೆ ಅದನ್ನು ಕೂಡ ಹೋರಾಟ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಮತ್ತು ಮುಂದಿನ ದಿನಗಳಲ್ಲಿ ವಿಧಾನಸೌಧ ಚಲೋ ಕಾರ್ಯಕ್ರಮ, ಮುಖ್ಯಮಂತ್ರಿ ಚಲೋ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳುವಂಥ ಕೆಲಸಗಳನ್ನು ಕೂಡ ಮಾಡ್ತೀವಿ. ಮುಖ್ಯಮಂತ್ರಿಗಳು ಈ ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡಲೇಬೇಕು. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೂ ಹೋರಾಟ, ಎಲ್ಲಿ ಸರ್ಕಾರಗಳ ನೀತಿಗೆ ಧಿಕ್ಕಾರ. ದಲಿತರನ್ನು ಒಕ್ಕಲೆಬ್ಬಿಸುವುದು ನಿಲ್ಲಲೇಬೇಕು, ದಲಿತರನ್ನು ಒಕ್ಕಲೆಬ್ಬಿಸುವುದು ನಿಲ್ಲಲೇಬೇಕು, ಬಡವರ ಭೂಮಿ ಕಬಳಿಸುವುದು ನಿಲ್ಲಲೇಬೇಕು. ದಲಿತ ರೈತರ ಹೋರಾಟಕ್ಕೆ ಜಯವಾಗಲಿ, ಸಾವಿರದ ಇನ್ನೂರ ತೊಂಬತ್ನಾಲ್ಕು ದಿನಗಳ ಹೋರಾಟಕ್ಕೆ ಜಯವಾಗಲಿ.
ಒಟ್ಟಿನಲ್ಲಿ ಮಹದೇವಪುರದ ದಿನ್ನೂರು ಈ ಒಂದು ಭಾಗದಲ್ಲಿರ್ತಕ್ಕಂಥ ಸರ್ಕಾರಿ ಭೂಮಿಯನ್ನ ಇದ್ದಕ್ಕಿದ್ದಂತೆ ಸರ್ಕಾರ ಸ್ವಾಧೀನಪಡಿಸಿಕೊಳ್ಳುವಂತ ನೆಪದಲ್ಲಿ ಬಿಲ್ಡರ್ಗಳಿಗೆ ನೀಡಲು ಹುನ್ನಾರವನ್ನ ನಡೆಸ್ತಿದೆ ಎನ್ನುವಂತ ಗಂಭೀರವಾದಂತಹ ಆರೋಪವನ್ನ ಇಲ್ಲಿನ ಹೋರಾಟಗಾರರು ಮತ್ತು ಪ್ರತಿಭಟನಾಕಾರರು ಮಾಡ್ತಿದ್ದಾರೆ. ಸರ್ಕಾರ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂಥ ಹೆಜ್ಜೆ ನೀಡುತ್ತೆ, ಈ ಬಡವರ ಕಣ್ಣೀರಿಗೆ ಕರಗುತ್ತಾ ಇಲ್ಲ, ಅವರ ಶಾಪಕ್ಕೆ ಒಳಗಾಗುತ್ತಾ ಅನ್ನೋದನ್ನ ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.